ನಮಸ್ಕಾರ ವೀಕ್ಷಕರೇ ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಹಾಗೆ ಇನ್ಸ್ಟಾಗ್ರಾಮ್ ಗೆ ನಿಮಗೆಲ್ಲ ಸ್ವಾಗತ ವೀಕ್ಷಕರೇ ಈ ಗಾಡಿ ಮಾರಾಟಕ್ಕಿದೆ ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಾ ಹಾಗೆ ಈ ಗಾಡಿ ಓನರ್ ನಂಬರ್ ಬೇಕಾ ಹಾಗಿದ್ರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ ನಿಮಗೆ ಸಂಪೂರ್ಣ ಮಾಹಿತಿ ಈ ಗಾಡಿ ಬಗ್ಗೆ ದೊರೆಯುತ್ತದೆ ವೀಕ್ಷಕರ ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿದ್ರೆ ಯಾರೆಲ್ಲ ನೋಡ್ತಾ ಇದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬೆಲೈಕನ್ ಆನ್ ಮಾಡಿಕೊಳ್ಳಿ ವೀಕ್ಷಕರೇ ಈ ಗಾಡಿ ಓನರ್ ನಂಬರ್ ವಿಡಿಯೋ ಕಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ ವಿಡಿಯೋ ಕಡೆ ನೋಡಿದ್ರೆ ನಿಮಗೆ ಕಾಣಿಸುತ್ತೆ ವೀಕ್ಷಕರೇ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದ್ರೆ ಆಡಿಯೋ ಪ್ಲೇ ಆಗುತ್ತೆ ಕೇಳೋಣ ಬನ್ನಿ ಸರ್ ನಮಸ್ಕಾರ ಅದು ಗಾಡಿ ಫೋಟೋಸೆಲ್ಲ ವಾಟ್ಸಪ್ ಮಾಡಲ್ಲ ಗಾಡಿ ಹೆಸರಿನೂ ಅಶೋಕ್ ಬಡ ದೋಸ್ತ ಅಂತ ಸರ್ ಸರ್ ಮಾಡಲ್ ಎಷ್ಟು ಮಾಡಲು ಎರಡು ಸಾವಿರದ ರೀ ಸರ್ ಎಷ್ಟನೇ ಓನರ್ ಗಾಡಿ ಫಸ್ಟ್ ಓನರ್ ಸರ್ ಸರ್ ಎಷ್ಟು ಕಿಲೋಮೀಟರ್ ರನ್ ಆಗಿದೆ ಅದು ಅರವತ್ತು ಸಾವಿರ ಆಗಿದೆ ಸರ್ ಸರ್ ಟೈರೆಲ್ಲ ಎಸ್ ಬ್ಯಾಂಡ್ ಇದ್ದಾವೆ ಫಿಫ್ಟಿ ಪರ್ಸೆಂಟ್ ಇದೆ ಸರ್ ಕಂಡೀಷನ್ ಹೆಂಗಿದೆ ಅದು ಗುಡ್ ಕಂಡೀಷನ್ ಇದೆ ಸರ್ ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಹಾಂ ರನ್ನಿಂಗ್ ಇದೆ ಸರ್ ಸರ್ ಲೋನ್ ಇದೆ ಗಾಡಿ ಮೇಲೆ ಹಾಂ ಲೋನ್ ಇದೆ ಸರ್ ಕ್ಲಿಯರ್ ಮಾಡಿ ಕೊಡ್ತೀನಿ ಸರ್ ಕ್ಲೇಮ್ ಮಾಡ್ತಾರೆ ಕಟ್ಟಿ ಕೊಡ್ತೀರಾ ಹಾಂ ಕ್ಲಿಯರ್ ಮಾಡಿ ಕೊಡ್ತೀನಿ ಸರ್ ಸರ್ ಗಾಡಿ ಪೇಂಟ ಪೇಟಾ ಆಗಿದೆಯಾ ಆಗಿದೆಯಾಲ್ ಪೇಂಟ್ ಸರ್ ಸರ್ ಗಾಡಿ ಎಲ್ಲಾರು ತಗಿಲ್ಬಿಟ್ಟು ಡೆಂಟು ಕ್ರಾಚ್ ಏನಾರು ಕಾಣುತ್ತೆ ಗಾಡಿಯಲ್ಲಿ ಏನಿಲ್ಲ ಸರ್ ಸರ್ ಎಲ್ಲಿ ಗಾಡಿ ಲೊಕೇಶನ್ ಬಿಜಾಪುರ ಡಿಸ್ಟಿಕ್ ಅಂತ ಸರ್ ಸರ್ ನೀವು ಓನರ್ ಡೀಲರ್ ಮಾತಾಡೋದು ಓನರ್ ಸರ್ ಸರ್ ಗಾಡಿ ನೀವು ಹೆಸರಿಗಿಡ್ತಾರ ಟ್ರಾನ್ಸ್ಫರ್ ಗಾಡಿ ತಗೊಂಡ್ರೆ ಮಾಡ್ಕೋಬೇಕಾ ಗಾಡಿ ತಗೊಂಡ್ರು ಮಾಡ್ಕೋಬೇಕು ಸರ್ ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು ಎಂಟು ಹೇಳಿದ್ರೆ ಲೋನ್ ಕ್ಲೋಸ್ ಮಾಡಿ ಕೊಡ್ತೀರಾ ಹಾ ಸರ್ ಸರ್ ಇನ್ನೂ ಫೈನಲ್ ಅಂದ್ರೆ ಆದ್ರೆ ಇನ್ನೊಂದು ಇಪ್ಪತ್ ಇಪ್ಪತ್ತೈದು ಮೂವತ್ತು ಕಡಿಮೆ ಆಗ್ಬೋದು ಓಕೆ ಸರ್ ವಿಡಿಯೋ ಸಬ್ಮಿಟ್ ಮಾಡ್ತೀವಿ ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಬಂದು ನಿಮ್ ಗಾಡ ಯಾರನ್ನ ತಗೊಂಡ್ರೆ ಸ್ವಲ್ಪ ಆದಷ್ಟು ನಿಕ್ಷೇಪ ಮಾಡಿಕೊಡ್ರಿ ನಮಸ್ಕಾರ ಕರ್ನಾಟಕ ತುಂಬಾ ಜನ ನಮಗೆ ಫೋನ್ ಮಾಡ್ಬಿಟ್ಟು ಸರ್ ನಮ್ ಗಾಡಿ ಸೇಲಿದೆ ಮನೆ ಸೇಲಿದೆ ಪ್ರಾಪರ್ಟಿ ಸೇಲ್ ಮಾಡಿಕೊಡ್ಬೇಕು ಹಾಗೆ ಪ್ರಮೋಷನ್ ವಿಡಿಯೋ ಮಾಡಿಕೊಡ್ಬೇಕು ಅಂತ ಜನ ಫೋನ್ ಮಾಡಿ ಕೇಳ್ತೀರಾ ಆ ರೀತಿ ಫೋನ್ ಮಾಡಿ ಕೇಳುವ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಏಟ್ ಒನ್ ಫೈವ್ ಟ್ರಿಬಲ್ ಜೀರೋ ಫೋರ್ ಟ್ರಿಬಲ್ ಒನ್ ಈ ನಂಬರ್ ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಆಫೀಸ್ ಫೋನ್ ಮಾಡ್ಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಫೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ ಹಾಗೇನೇ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಫೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗ್ಬೇಡಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವೇ ಆಗಿರ್ತೀರಾ ಎಚ್ಚರಿಕೆ ಇರತರ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿರೋ ಬೆಲ್ ಬೆಲೈಕನ್ ಆನ್ ಮಾಡಿಕೊಳ್ಳಿ ಹಾಗೆ ನಮ್ಮ ಇಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡಿ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ನಮಸ್ಕಾರ ಧನ್ಯವಾದಗಳು